SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಮಾಜಿ ಸಚಿವ ವಿ ಮುನಿಯಪ್ಪ ನಲವತ್ತು ವರ್ಷಗಳ ಸುದೀರ್ಘ ಸೇವೆಯಿಂದ ಶಾಸಕ ಹಾಗೂ ಸಚಿವ ಸ್ಥಾನಗಳನ್ನು ಅಲಂಕರಿಸಿ ಈ ಕ್ಷೇತ್ರದಲ್ಲಿ ಸಾರ್ವಜನಿಕವಾಗಿ ಸಾಕಷ್ಟು ನೋವು ನಲಿವುಗಳನ್ನು ನೋಡಿದಂಥ ಹಿರಿಯ ನಾಯಕರು ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ನಗರದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಭಾನುವಾರ ಮಾಜಿ ಸಚಿವ ವಿ ಮುನಿಯಪ್ಪ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಏರ್ಪಡಿಸಿದ್ದ ಬೆಂಗಳೂರಿನ ಪ್ರತಿಷ್ಠಿತ ಸಪ್ತಗಿರಿ ಆಸ್ಪತ್ರೆ ಮತ್ತು ಸೋಲಂಕಿ ಆಸ್ಪತ್ರೆಯ ಸಹಯೋಗದೊಂದಿಗೆ ಬೃಹತ್ ಉಚಿತ ಆರೋಗ್ಯ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಶಿಡ್ಲಘಟ್ಟ ತಾಲೂಕು ಅಭಿವೃದ್ಧಿಗೆ ಹೆಚ್ಚು ಶ್ರಮಿಸಿ ರೈತರಿಗೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ತಾಲೂಕು ಕಚೇರಿಯ ಸೌಲಭ್ಯಗಳು, ಉಚಿತ ಬೋರ್ವೆಲ್, ಹಳ್ಳಿಗಳಿಗೆ ಕುಡಿಯುವ ನೀರಿನ ಸೌಲಭ್ಯ ಸೇರಿದಂತೆ ಮೂಲಭೂತ ಸೌಲಭ್ಯಗಳ ಮೂಲಕ ಸುದೀರ್ಘವಾದ ಸೇವೆಯನ್ನು ಮಾಡಿರುವುದರಿಂದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಮಹತ್ಕಾರ್ಯ ಮಾಡಲಾಗುತ್ತಿದೆ ಎಂದರು.
ಈಗ ನಮ್ಮ ಯಜಮಾನರು ಮುನಿಯಪ್ಪಣ್ಣವರ ಜನ್ಮದಿನ, ಎಪ್ಪತ್ತ ಎಂಟು ಮುಗಿಸಿ ಎಪ್ಪತ್ತೊಂಬತ್ತು ವರ್ಷದಲ್ಲಿ ಈಗ ಅವ್ರು ಕಾಲಿಟ್ಟಿರೋಂಥದ್ದು. ಸಾರ್ವಜನಿಕರ ಜೀವನಾನ ಬಹಳಷ್ಟು ನಲವತ್ತು ವರ್ಷಗಳಿಗೂ ಹೆಚ್ಚು ಅವರು ಸುದೀರ್ಘವಾಗಿ ಸಾರ್ವಜನಿಕರ ಸೇವೆ ಮಾಡ್ಕೊಂಡು ಬಂದಿರೋಂಥದ್ದು. ಸಾಮಾನ್ಯ ರೈತರಾಗಿ, ಯುವ ಕಾಂಗ್ರೆಸ್ನ ಪದಾಧಿಕಾರಿಯಾಗಿ, block Congress, P L D bank, ತದನಂತರ ಶಾಸಕರಾಗಿ, ಸಚಿವರಾಗಿ, ಸಾಕಷ್ಟು
ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ, ಕೆ ಪಿ ಸಿ ಸಿ ಅಧ್ಯಕ್ಷ ಉಪಾಧ್ಯಕ್ಷರು.
ಕೆ ಪಿ ಸಿ ಸಿ ಉಪಾಧ್ಯಕ್ಷ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಸಾಕಷ್ಟು ನೋವು, ಸಂತೋಷ ಎಲ್ಲನೂ ಸಹ ನೋಡಿರೋಂಥ ಒಬ್ಬ ಧೀಮಂತ ಈ ಜಿಲ್ಲೆಯ ಮುಖಂಡರು. ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿರೋಂಥದ್ದು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಒಳಚರಂಡಿ ವ್ಯವಸ್ಥೆ ತರೋಂಥದ್ದಿರ್ಬೋದು, ಕುಡಿಯೋ ನೀರಿನ ಸೌಕರ್ಯದ ವ್ಯವಸ್ಥೆಗಳು ಮಾಡೋಂಥದ್ದಿರ್ಬೋದು, ಮತ್ತು ಎಲ್ಲ ಗ್ರಾಮಗಳಲ್ಲೂ ಸಹ ಈ ಕಾಂಕ್ರೀಟ್ ರಸ್ತೆ ಮಾಡೋಂಥದ್ದು, ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ಕುಡಿಯೋ ನೀರಿನ ಸೌಕರ್ಯಗಳು, ಎಸ್ ಸಿ ಎಸ್ ಟಿಗೆ ಬೋರ್ವೆಲ್ಸ್ ಕೊಡೋಂಥದ್ದು, ಸಾಗುವಳಿ ಚೀಟಿ ವಿತರಣೆ ಮಾಡಿರೋಂಥದ್ದು ಇರ್ಬೋದು, ರೈತರಿಗೆ ತಾಲೂಕು ಆಫೀಸ್ನಲ್ಲಿ ಅವ್ರ ಸಮಸ್ಯೆಗಳ ನಿವಾರಣೆ ಮಾಡೋಂಥ ನಿಟ್ಟಿನಲ್ಲಿ ವಿ ಮುನಿಯಪ್ಪನವರು ತೋರಿಸಿರೋಂಥ ಬದ್ಧತೆ, ಎಲ್ಲದಕ್ಕೂ ಹೆಚ್ಚಾಗಿ ಅವ್ರನ್ನ ಭೇಟಿ ಮಾಡೋಂಥ ಬಂದಂಥ ಜನಗಳಿಗೆ ಭಾಳ ಆತ್ಮೀಯತೆಯಿಂದ ಬರ್ಮಾಡ್ಕೊಂಡು ಅವ್ರನ್ನ ಎಲ್ಲೋ ಒಂದು ರೀತಿ ಅವ್ರಿಗೆ ನೋವಾಗದಂಥ ನಡವಳಿಕೆ ವಿ ಮುನಿಯಪ್ಪನವರು. ನಾವು ಸಾಕಷ್ಟು ಬಾರಿ ಜನಗಳ ಜೊತೆ ಓಡಾಡ್ಬೇಕಾದ್ರೆ ಚುನಾವಣೆ ಸಂದರ್ಭಗಳಲ್ಲಿ, ಚುನಾವಣೆ ಇಲ್ದಿದ್ದಲ್ಲಿ ವಿ ಮುನಿಯಪ್ಪನವ್ರು ಅಂತಂದರೆ ಸಾಕಷ್ಟು ಮುಖಂಡರು, ಸಾರ್ವಜನಿಕರು ಅವರಿಂದ ಅನುಕೂಲ ಪಡ್ಕೊಂಡಂಥವ್ರು ಭಾವುಕರಾಗಿ ಅವ್ರ ಬಗ್ಗೆ ಪ್ರೀತಿ ಅಭಿಮಾನದಿಂದ ಮಾತಾಡ್ತಾ ಇದ್ದಿದ್ದು ನಾವು ನೋಡ್ತಾ ಇದ್ದೀವಿ. ಸೊ ಅವೆಲ್ಲನೂ ಸಹ ಅವರು ಕೋವಿಡಲ್ಲೂ ಸಹ ಗೆದ್ದು ಬರೋದಕ್ಕೆ ಜನ ಆಶೀರ್ವಾದನೆ ಅಂತೇಳಿ ನಾವು ಭಾವಿಸ್ಬೋದು. ಆ ರೀತಿಯಾದಂಥ ಒಂದು ಸೇವೆ ಮಾಡಿದಂಥ ಪುಣ್ಯಾತ್ಮ ನಮ್ಮ ವಿ ಮುನಿಯಪ್ಪನವರು.
ಆ, ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಮಹತ್ ಕಾರ್ಯ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮೆಲ್ಲ ಮುಖಂಡರ ಸಹಕಾರ, ಯುವ ಕಾಂಗ್ರೆಸ್ನ, ಎನ್ ಎಸ್ ಯು ಐನ ಎಲ್ಲ ಯುವಕರ ಸಹಕಾರದಿಂದ, ನಮ್ಮ ಪುಟ್ಟು ಅಭಿಮಾನಿಗಳ ಬಳಗ ಎಲ್ಲರೂ ಸಹ ಸೇರಿಕೊಂಡು ಇವತ್ತು ಒಂದು ಒಗ್ಗಟ್ಟಾಗಿ ಆ, ಈ ಒಂದು ದೊಡ್ಡ ಮಟ್ಟದ ಶಿಬಿರನ ಆಯೋಜನೆ ಮಾಡಿದ್ವಿ. ಅದಕ್ಕೆ ಜಿಲ್ಲಾಡಳಿತ, ನಮ್ಮ ತಾಲೂಕು ಆರೋಗ್ಯದ ಅಧಿಕಾರಿಗಳು ಪ್ರತಿಯೊಬ್ಬರು ಸಹ ಕೈ ಜೋಡಿಸಿ ನಮಗೆ ಸಹಕಾರ ಕೊಟ್ಟಿರೋಂಥದ್ದು. ಸೊ ಈ ನಿಟ್ಟಿನಲ್ಲಿ ಇದರ ಉಪಯೋಗವನ್ನು ಸಹ ಸಾರ್ವಜನಿಕರು ಪಡ್ಕೊಂಡಿದ್ದ ಪಡ್ಕೊಳ್ತಾರೆ. ಈಗಾಗಲೇ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಕಣ್ಣಿನ ಕ್ಯಾಟ್ರಾಕ್ಟ್ ಆಪರೇಷನ್ಸ್ ಅಡ್ಮಿಷನ್ಸ್ ಆಗಿದೆ. ಅದನ್ನು ನಾಳೆ ಏಳುವರೆಗೆ ಇಲ್ಲಿಂದನೇ ಸೋಲಂಕಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಂಥ ಕೆಲಸ ಮಾಡ್ತೀವಿ. ಸುಮಾರು ನೂರ ಎಂಬತ್ತು ಇನ್ನೂರು ಶಸ್ತ್ರಚಿಕಿತ್ಸೆಗೆ ಆ, ನೋಂದ ನೋಂದಣಿ ಆಗಿದೆ. ಅದಕ್ಕೂ ಸಹ ಆಸ್ಪತ್ರೆಗೆ ಕರ್ಕೊಂಡೋಗಿ ಆಪ್ರೇಷನ್ಗಳು ಮಾಡಿಸಿ ಕಳಿಸ್ಕೊಡೋಂಥ ಕೆಲಸ ಆಗ್ತದೆ. ಇದು ಹಿಂದೆ ಎರಡು ವರ್ಷಗಳ ಹಿಂದೆ ಸಾಕಷ್ಟು ಮಾಡಿದ್ವಿ. ಈಗ ಎರಡು ವರ್ಷ ಆಗಿದ್ದರಿಂದ ಇವತ್ತು ವಿಶಿಷ್ಟವಾಗಿ ಮುನಿಯಪ್ಪಣ್ಣವ್ರ ಬರ್ತ್ಡೇ ಪ್ರಯುಕ್ತ ಮಾಡೋಂಥದ್ದು. ಮೇಲಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮುಖಂಡರ ಜೊತೆಗೆ ನಮ್ಮ ಗೌತಮ್ ಅವರು ಬಂದಿರೋಂಥದ್ದು ನಮಗೆ ಒಳ್ಳೆ ಸಂತೋಷ ತಂದಿದೆ. ಆ, ದುಃಖ ಏನಂದರೆ ನಮ್ಮ ಸಂತೋಷ ನಮ್ಮ ಜೊತೆ ಇಲ್ಲ. ಅವನಿದ್ದಿದ್ರೆ ಇನ್ನೊಂದಷ್ಟು ಶಕ್ತಿ ಇರ್ತಾಯಿತ್ತು, ಇನ್ನೊಂದಷ್ಟು ಜನಕ್ಕೆ ಕೆಲಸ ಮಾಡಿ ಇನ್ನೊಂದಷ್ಟು ಉಪಯೋಗ ಆಗೋಂಥ ರೀತಿಯಲ್ಲಿ ನಮಗೆ ಒಂದು ಧೈರ್ಯ ತುಂಬ್ತಾ ಇದ್ದ. ಅವನು ಅದ್ರ ನೋವಲ್ಲೂ ನಾವು ಜೀವನ ಮಾಡಬೇಕು. ಅವನ ನೆನಪಲ್ಲಿ ಇದೆಲ್ಲ ಆಗಲಿ, ಭಗವಂತ ಅವನಿಗೆ ಆತ್ಮಕ್ಕೆ ಒಳ್ಳೆಯದು, ಶಾಂತಿ ಸಿಗಲಿ, ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ ನಾನು ಖಂಡಿತ ಕೇಳ್ತೀನಿ.
ವೈದ್ಯಕೀಯ ಶಸ್ತ್ರಚಿಕಿತ್ಸೆ, ಸ್ತ್ರೀರೋಗ, ಬಂಜೆತನ ನಿವಾರಣೆ, ಕೀಲು ಮತ್ತು ಮೂಳೆ, ಕಿವಿ ಮತ್ತು ಗಂಟಲು, ಸಕ್ಕರೆ ಕಾಯಿಲೆ, ಹೃದ್ರೋಗ, ನೇತ್ರ ಚಿಕಿತ್ಸೆ, ನರರೋಗ ಮತ್ತು ಮಾನಸಿಕ, ದಂತ ಡಯಾಗ್ನೋಸ್ಟಿಕ್, ಮೂತ್ರಪಿಂಡ, ಚರ್ಮರೋಗ, ಕ್ಯಾನ್ಸರ್, ಮಕ್ಕಳ ವಿಭಾಗ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ವಿಭಾಗಗಳ ನೂರಕ್ಕೂ ಹೆಚ್ಚು ತಜ್ಞ ವೈದ್ಯರು ಈ ಬೃಹತ್ ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ತಾಲೂಕು, ನಗರ ಹಾಗೂ ಹಳ್ಳಿಗಳಿಂದ ಎರಡು ಸಾವಿರಕ್ಕೂ ಹೆಚ್ಚು ಜನರು ವಿವಿಧ ವಿಭಾಗಗಳಲ್ಲಿ ತಪಾಸಣೆಗೆ ಒಳಗಾದರು. ರಕ್ತದೊತ್ತಡ, ಇಸಿಜಿ, ರಕ್ತ ಸೇರಿದಂತೆ ಹಲವು ಉಚಿತ ಪರೀಕ್ಷೆಗಳೊಂದಿಗೆ ಆಗಮಿಸಿದ ರೋಗಿಗಳಿಗೆ ಉಚಿತವಾಗಿ ಔಷಧಿಗಳನ್ನು ವಿತರಿಸಿದ್ದು ಶಿಬಿರದ ವಿಶೇಷವಾಗಿತ್ತು. ನೇತ್ರ ತಪಾಸಣೆ ವಿಭಾಗದಲ್ಲಿ ಕಣ್ಣಿನ ಪೊರೆಯಿಂದ ಬಾಧಿತರಾಗಿದ್ದ ನೂರ ಐವತ್ತಕ್ಕೂ ಹೆಚ್ಚು ನೇತ್ರ ರೋಗಿಗಳನ್ನು ಶಸ್ತ್ರಚಿಕಿತ್ಸೆಗೆ ನೋಂದಾಯಿಸಲಾಯಿತು ಹಾಗೂ ಇನ್ನುಳಿದ ರೋಗಗಳ ಚಿಕಿತ್ಸೆಗೆ ನೂರ ಐವತ್ತು ಮಂದಿಯನ್ನು ನೋಂದಾಯಿಸಲಾಯಿತು. ನೋಂದಾಯಿಸಿದ ರೋಗಿಗಳನ್ನು ಇನ್ನೆರಡು ದಿನಗಳಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆಗೆ ಕರೆದುಕೊಂಡು ಹೋಗಲಾಗುವುದೆಂದು ತಿಳಿಸಿದರು. ಇನ್ನು ಕಣ್ಣಿನ ತಪಾಸಣೆಗೆ ಒಳಪಡಿಸಿದ್ದ ರೋಗಿಗಳಿಗೆ ಮಾಜಿ ಸಚಿವ ವಿ ಮುನಿಯಪ್ಪ ಅವರಿಂದ ಸಾಂಕೇತಿಕವಾಗಿ ಕನ್ನಡಕಗಳನ್ನು ವಿತರಿಸಲಾಯಿತು. ಪ್ರತಿಯೊಂದು ವಿಭಾಗದ ಕೊಠಡಿಗೂ ಒಬ್ಬರು ಇಬ್ಬರಂತೆ ಸಲಹೆ ನೀಡಲು ಸೈನಿಕರಂತೆ ಯುವ ಕಾಂಗ್ರೆಸ್ ಮುಖಂಡರು ಇದ್ದರು.
ಟೆಸ್ಟ್ ಮಾಡಿಸ್ಕೊಂಡ್ರು ಅಂತ ಅವರು ಕೆಂಪಾಲಮ್ಮ ಸ್ಪೆಕ್ಸ್ ದಯವಿಟ್ಟು ಬಂದು ಸ್ಪೆಕ್ಸ್ ಕೌಂಟರ್.
ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಪರಾಜಿತ ಅಭ್ಯರ್ಥಿ ಗೌತಮ್, ಹಾಪ್ಕಾಮ್ಸ್ ನಿರ್ದೇಶಕ ಚಂದ್ರೇಗೌಡ, ಮುಖಂಡರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುಬ್ರಹ್ಮಣಿ ಶ್ರೀನಿವಾಸ್, ರಾಮಯ್ಯ, ಬೆಳ್ಳೂಟಿ ವರಲಕ್ಷ್ಮಿ, ಸಂತೋಷ್, ಕೆಎಂ ಭೀಮೇಶ್, ರಮೇಶ್, ಗೌಡನಹಳ್ಳಿ ಮಂಜುನಾಥ್, ರಾಜ್ಕುಮಾರ್, ದಾಮೋದರ್, ತುಮ್ಮನಹಳ್ಳಿ ವೆಂಕಟೇಶ್, ಅಪ್ಸರ್, ಗುಡಿಹಳ್ಳಿ ಚಂದ್ರು, ಮಯೂರ, ಸಿಕೆ ಮಂಜುನಾಥ್, ಕುರುಬರಪೇಟೆ ವೆಂಕಟೇಶ್, ರಾಮಾಂಜಿ, ಯುವ ಕಾಂಗ್ರೆಸ್ ದರ್ಶನ್, ರಾಕೇಶ್, ರವಿ ಡಿ, ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಮತ್ತಿತರರು ಇದ್ದರು.
ವರದಿ ಮಳಮಾಚನಹಳ್ಳಿ ಗೋವರ್ಧನ್ SIDLAGHATTA.
ನಮ್ಮ ನಾಯಕರಾದ ಹಿರಿಯ ಧುರೀಣರಾದ ವಿ ಮುನಿಯಪ್ಪನವರ ಎಪ್ಪತ್ತೆಂಟನೇ ಬರ್ತ್ಡೇ, ಅದರ ಅಂಗವಾಗಿ ನಮ್ಮ ಡಿಫೀಟೆಡ್ ಕ್ಯಾಂಡಿಡೇಟ್ ಪುಟ್ಟು ಅಂಜಪ್ಪನ ಆಂಜಿನಪ್ಪನವರು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಇದು ಭಾಳ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ, ಬಟ್ ಲಾಸ್ಟ್ ಎರಡು ವರ್ಷ ಮಾಡಿಲ್ಲ. ಇದು ಬಹಳ ಶ್ರೇಷ್ಠವಾದ ಕೆಲಸ ಅಂತ ನಾನಾದರೂ ಭಾವಿಸ್ತೀನಿ. ಯಾಕಂದರೆ ಮನುಷ್ಯನಿಗೆ ಮೊದಲು ಬೇಕಾಗಿರೋದು ಆರೋಗ್ಯ, ಆರೋಗ್ಯ ಆಮೇಲೆ ವಿದ್ಯೆ. ಆರೋಗ್ಯ ಇದ್ದರೆ ಎಲ್ಲ, ಇನ್ನೇನು ನಮಗೆ ಐಶ್ವರ್ಯ ಸಂಪತ್ತು ಏನು ಬೇಕಂದ್ರೂ ಮೊದಲು ಆರೋಗ್ಯ ಇರಬೇಕು. ಆ ಆರೋಗ್ಯಕ್ಕೋಸ್ಕರ ಜನಗಳಿಗೆ ಸಹಾಯ ಮಾಡ್ತಾ ಇರೋದು ಇದಕ್ಕಿಂತ ಶ್ರೇಷ್ಠವಾದ ಕೆಲಸ ಬೇರೆ ಇಲ್ಲ. ಇದರಿಂದ ಸುಮಾರು ಮೂರು ಸಾವಿರ ಜನ ಅನುಕೂಲ ಪಡ್ಕೊಳ್ತಾ ಇದ್ದಾರೆ. ಈ ಥರ ಹೆಚ್ಚು ಹೆಚ್ಚು ಕೆಲಸಗಳಾಗಬೇಕಾಗಿದೆ. ಜನಗಳ ಆರೋಗ್ಯ ಕಾಪಾಡೋದ್ರಲ್ಲಿ ಇವರು ಮುಖ್ಯ ಪಾತ್ರ ವಹಿಸಬೇಕು. ಮತ್ತು ಅದೇ ರೀತಿ ಸರ್ಕಾರದಿಂದ ಮುಂದಕ್ಕೆ ಎಲ್ಲ ಇವರು ಅನ್ಕೊಂಡಂಗೆ ನಡೆದ್ರೆ ಒಳ್ಳೊಳ್ಳೆ ಆರೋಗ್ಯ ಕೇಂದ್ರಗಳನ್ನು ಸ್ಥಾಪಿಸಿ ಇಲ್ಲಿ SIDLAGHATTA ಒಂದು ಮಾದರಿನ ಮಾದರಿ ಕ್ಷೇತ್ರವಾಗಿ ಮಾಡ್ತಾರೆ ಅಂತ ನನಗೊಂದು ಭರವಸೆ ಇದೆ.
ನಮಗೆಲ್ಲ ಗೊತ್ತಿದ್ದಾಗೆ ಅವರ ಒಂದೇನು ಸಾಧನೆಯನ್ನು ಮೆಲುಕಾಕೋದು ಬಿಟ್ಟರೆ ಬೇರೆ ಏನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡಲ್ಲ. ನಮಗೆಲ್ಲ ಗೊತ್ತಿದೆ. ಇವತ್ತು ದುರಾದೃಷ್ಟ, ನಾನು ಕೆಲವಾರು ಕಡೆ ಕೇಳ್ತಾ ಇರ್ತೀವಿ, ಹಿಂದುಳಿದ ತಾಲೂಕು SIDLAGHATTA ಅದು ಇದು ಅಂತೆಲ್ಲ ಕೇಳ್ತಾ ಇರ್ತೀವಿ. ಬಹುಶಃ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕು SIDLAGHATTA ತಾಲೂಕಿನ ಜನ. ನಾನು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಸಾರ್ವಜನಿಕ ಬದುಕು ಬಂದಿದ್ದು, ಅದಕ್ಕೆ ಮೊದಲು ನನಗೆ ಗೊತ್ತಿಲ್ಲ. ಅದಾದ ನಂತರ ನಾನು ಕಂಡಂತೆ ಮೊದಲು ನಡೆದಂಥ ಏನು ಅವರು ಸುಮಾರು ಎಂಬತ್ತ ತೊಂಬತ್ತನೇ ಇಸ್ವಿಯಲ್ಲಿ ಅಂತ ಕಾಣ್ತದೆ. ಮೊದಲು ಶಾಸಕರಾಗಿ ಒಂದೂವರೆ ವರ್ಷ ಬಿಟ್ಟರೆ ಆಮೇಲೆ ಸೋತಿದ್ರು. ಎಂಬತ್ತೊಂಬತ್ತರಲ್ಲಿ ಅವರು ಮತ್ತೆ ಶಾಸಕರಾಗಿ ಎರಡು ಸಾವಿರದ ನಾಲ್ಕುವರೆಗೂ ಹದಿನೈದು ವರ್ಷಗಳ ಕಾಲ ಸತತವಾಗಿ ಶಾಸಕರಾಗಿದ್ದರು, ಮಂತ್ರಿಗಳಾಗಿದ್ದರು. ಇಷ್ಟೆಲ್ಲ ಕಾಲದಲ್ಲಿ ಅವರ ಸಾಧನೆ, ಅವರಿಗೆ ಜನಪರವಾಗಿ ಕಾಳಜಿ ಏನಿತ್ತು ಅನ್ನೋದನ್ನು ಈ ತಾಲೂಕಿನಲ್ಲಿ ನೀವು ಪ್ರತಿ ಗ್ರಾಮದಲ್ಲಿ ಹೋದರೂ ಮೈಲುಗಲ್ಲುಗಳ ಥರ ಇವತ್ತು ನಾವು ನೋಡ್ಬೋದು. ಯಾಕಂದರೆ ಈ ಡೆವಲಪ್ಮೆಂಟ್ ಅಂದರೆ ಹೆಂಗೆ ಅಂದರೆ, ನೀವು ರಸ್ತೆ ಹಾಕಿದ್ರೆ ಎಷ್ಟು ವರ್ಷ ಇರ್ತದೆ ರಸ್ತೆ? ಅಮ್ಮಮ್ಮ ಅಂದರೆ ಒಂದು ಐದು ವರ್ಷ ಇರ್ಬೋದು, ಹತ್ತು ವರ್ಷ ಇರ್ಬೋದು, ಅದು ಮತ್ತೆ ಅಳತೆ ಆಗ್ತದೆ. ನೀವು ರಸ್ತೆ ಮತ್ತೆ ನೋಡ್ಬಿಟ್ಟು ರಸ್ತೆ ಚೆನ್ನಾಗಿಲ್ಲ ಅಂದರೆ ನಿರಂತರವಾಗಿ ನಡೆಯುವಂಥದ್ದು ಡೆವಲಪ್ಮೆಂಟ್. ಆದರೆ ಈ ಡೆವಲಪ್ಮೆಂಟ್ ಜೊತೆಗೆ ಬಹುಶಃ ಅವರು ಇವತ್ತು ಶಾಶ್ವತವಾಗಿ ಮಾಡುವಂಥ ಬೇಕಾದಷ್ಟು ಕೆಲಸಗಳು, ನಾವು ಒಂದು ಎರಡು ಅಂತ ಹೇಳೋದಲ್ಲ. ಯಾಕಂದರೆ ನಿಮಗೆಲ್ಲ ಗೊತ್ತಿದ್ದಾಗೆ ತೊಂಬತ್ತು ನಾಲ್ಕನೇ ಇಸ್ವಿಯಲ್ಲಿ ಪಂಚಾಯತ್ ರಾಜು ನಮ್ಮ ದೇಶದಲ್ಲಿ ಪಂಚಾಯತ್ ರಾಜಿನ ವ್ಯವಸ್ಥೆ ಬಂತು. ಅವತ್ತು ಈ ಗ್ರಾಮ ಗ್ರಾಮಗಳ ಆಡಳಿತ ಇನ್ನೊಂದು ಮತ್ತೊಂದೆಲ್ಲ ಏನೂ ಇರಲಿಲ್ಲ. ಇವತ್ತು ತೊಂಬತ್ನಾಲ್ಕರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಬಂದಾಗ ಅವರು ಶಾಸಕರಾಗಿದ್ದರು. ಅವತ್ತಿಂದ ಅವರು ಮಂತ್ರಿಗಳಾಗಿ ಎರಡು ಸಾವಿರದ ನಾಲ್ಕು ನನಗೆ ತಿಳಿದ ಹಾಗೆ ಇವು ಮೂಲಭೂತ ಸೌಕರ್ಯಗಳನ್ನು ಏನು ಮಾಡಬೇಕು ಪ್ರತಿ.
ದೃಷ್ಟಿಯಲ್ಲಿ ಸಮಸ್ಯೆ ಇದ್ದಂಥವ್ರಿಗೆ ಇವತ್ತು ದೃಷ್ಟಿಯನ್ನ ಪರಿಪೂರ್ಣವಾಗಿ ಅವರು
ಆ ಪುಟ್ಟು ಆಂಜನಪ್ಪನವರ ಪರವಾಗಿ ಬಸ್ಸು ಬರುತ್ತೆ, ಶಸ್ತ್ರಚಿಕಿತ್ಸೆ ಕರ್ಕೊಂಡು.
ಅಲ್ಲಿ ಡಾಕ್ಟರ್ ಹತ್ರ ಪ್ರಿಸ್ಕ್ರಿಪ್ಷನ್ ಬರ್ಸ್ಕೊಂಡು ಬಂದಿರೋರು ದಯವಿಟ್ಟು ಇಲ್ಲಿ ಕುರ್ಚಿಗಳ ಮೇಲೆ ಕುತ್ಕೊಬೇಕು.
ಬೇಕಾದ್ರೆ ಕಳ್ಸ್ಕೊಂತೀವಿ, ನಿಂತ್ಕೊಳ್ಳಿ. ಏ ರಾಹುಲ್ ಬಾಯ್ ಆಯ್.
ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು SIDLAGHATTA ತಾಲೂಕಿನ ಜನಪ್ರಿಯ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದಂಥ ಆಂಜಿನಪ್ಪ ಪುಟ್ಟು ಅವರಿಂದ SIDLAGHATTA ತಾಲೂಕಿನ ಜೂನಿಯರ್ ಕಾಲೇಜಲ್ಲಿ ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದು, ಈ SIDLAGHATTA ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು ಆಗಮಿಸಿ ಈ ಶಿಬಿರದಲ್ಲಿ ಪಾಲ್ಗೊಂಡು ಈ ಶಿಬಿರವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.